ವಾಡಿಕೆಗಿಂತ ಹೆಚ್ಚು ಹಾಗೂ ನಿರಂತರ ಮಳೆ ಸುರಿದ ಪರಿಣಾಮ ಪುತ್ತೂರು ನಗರಸಭೆಯ ಬಹುಪಾಲು ರಸ್ತೆಗಳು ಹದಗೆಟ್ಟು ಗುಂಡಿಗಳಾಗಿ ಸಂಚಾರಕ್ಕೆ ತೊಡಕುಂಟಾಗಿರುವ ಹಿನ್ನೆಲೆಯಲ್ಲಿ ನಗರಸಭೆ ಅಧ್ಯಕ್ಷರ ನೇತೃತ್ವದಲ್ಲಿ ಉಪಾಧ್ಯಕ್ಷರು, ಸ್ಥಾಯಿ ಸಮಿತಿ ಅಧ್ಯಕ್ಷರು, ಅಧಿಕಾರಿಗಳ ಜೊತೆ ನಗರಸಭೆ ಮುಖ್ಯ ರಸ್ತೆಯಲ್ಲಿ ಪರಿಶೀಲನೆ ನಡೆಸಿ ತಕ್ಷಣದ ಪರಿಹಾರ ಕ್ರಮ ಕೈಗೊಳ್ಳುವಂತೆ ಅಧಿಕಾರಿಗಳಿಗೆ ಸೂಚನೆಯನ್ನು ನೀಡಿದ್ದಾರೆ. ತುರ್ತಾಗಿ ಆಯ್ದ ರಸ್ತೆಗಳ ದುರಸ್ತಿಗೆ ಕ್ರಮ ಕೈಗೊಳ್ಳಲಾಗುವುದು ಎಂದು ತಿಳಿಸಿದ್ದಾರೆ. ಈ ಸಂದರ್ಭದಲ್ಲಿ ನಗರಸಭೆ ಉಪಾಧ್ಯಕ್ಷ ಬಾಲಚಂದ್ರ ಕೆ ಮಾಧ್ಯಮದೊಂದಿಗೆ ಮಾತನಾಡಿ, ಸಂಪೂರ್ಣ ಹದಗೆಟ್ಟ ರಸ್ತೆಯನ್ನು ದುರಸ್ತಿಪಡಿಸುವ ನಿಟ್ಟಿನಲ್ಲಿ ಅಧ್ಯಕ್ಷರ ನೇತೃತ್ವದಲ್ಲಿ ಇಂದು ರಸ್ತೆಯನ್ನ ಪರಿಶೀಲಿಸಲಾಯಿತು. ಬಿಸಿಲು ಬಂದಾಕ್ಷಣ ನಗರಸಭೆ ದುರಸ್ತಿಗೆ ಮುತುವರ್ಜಿ ವಹಿಸಿಲ್ಲ ಎಂಬುದು ಸಾರ್ವಜನಿಕರಲ್ಲಿ ಅಭಿಪ್ರಾಯವಿದೆ. ಆದರೆ ತಕ್ಷಣಕ್ಕೆ ಡಾಮಾರು ಹಾಕಿದರೂ ನಿಲ್ಲೋದಿಲ್ಲ. ಯಾಕೆಂದ್ರೆ ಮೇಲಿನ ಪದರ ಒಣಗಿರಬಹುದು, ಒಳಗಡೆ ತೇವಾಂಶ ಇರುತ್ತದೆ. ಹಾಗಾಗಿ ತಕ್ಷಣಕ್ಕೆ ತಾಂತ್ರಿಕವಾಗಿ ಹೇಗೆ ದುರಸ್ತಿ ಮಾಡಬಹುದು ಎಂಬುದನ್ನು ತಾಂತ್ರಿಕ ಇಂಜಿನಿಯರ್ಗಳ ಸೂಚನೆಯಂತೆ ಕಾಮಗಾರಿ ನಡೆಸಲಾಗುತ್ತದೆ ಎಂದು ಹೇಳಿದರು.
ಈಗಾಗಲೇ ಅವರು ಕ್ರಮ ತಗೊಂಡಿದ್ದಾರೆ. ಒಂದು 2-3 ಭಾಗದಲ್ಲಿ ಆ ರಸ್ತೆಯನ್ನ ಮತ್ತೆ ಅಗದು ಅದನ್ನು ಲೆವೆಲಿಂಗ್ ಮಾಡುವಂತ ರೀತಿಯಲ್ಲಿ ನಾವು ಈಗಾಗಲೇ ಮಾಡ್ತಿದ್ದೇವೆ. ಅಂತ ಹೇಳಿದ್ರೆ ಮಳೆ ಯಾವ ರೀತಿ ಅದು ಬರ್ತದೆ ಅಂತೆಲ್ಲ ಈಗ ನಾವು ಚರ್ಚೆ ಮಾಡಿದಾಗ ಅವರು ಈಗಾಗಲೇ ಹೇಳಿದ್ರು, ಡಾಮರ್ ಈಗ ಹಾಕಿದ ತಕ್ಷಣ ಮುಖ್ಯವಾಗಿ ಅಂತ ಹೇಳಿದ್ರೆ ಈಗ ಮ್ಯಾನುವಲ್ ಆಗಿ ಹಾಕ್ಲಿಕ್ಕೆ ಆಗುದಿಲ್ಲ. ಅದನ್ನು ಟೆಕ್ನಿಕಲ್ ಆಗಿ ಅದೇ ಹೆಚ್ಚಾಗಿ ಹಾಟ್ ಮಿಕ್ಸ್ ಪ್ಲಾಂಟ್ ನಿಂದ ತರುವಂತಹ ಡಾಮರನ್ನೇ ಹಾಕ್ಬೇಕಂತ ಹೇಳಿ ಅವರು ಈಗಾಗಲೇ ನಮಗೆ ಸೂಚನೆ ಕೊಟ್ಟಿದ್ದಾರೆ. ಆದ್ರೂ ಕೂಡ ನಾವು ಸಾರ್ವಜನಿಕರ ಕಾಳಜಿ ಮೇರೆಗೆ ಅಥವಾ ನಮ್ಮ ಒಂದು ಮುತುವರ್ಜಿ ಮೇರೆಗೆ ಖಂಡಿತವಾಗಿ ಅದನ್ನು ರಿಪೇರಿ ಮಾಡಬೇಕು. ಅದನ್ನು ಯಾವ ರೀತಿ ಅಂತ ಹೇಳಿದ್ರೆ ರಿಪೇರಿ ಮಾಡಬೇಕಂತ ಹೇಳಿ ತಕ್ಷಣವಾಗಿ ಅಧ್ಯಕ್ಷರ ಮೂಲಕವಾಗಿ ಅವರಿಗೆ ಈಗಾಗಲೇ ಸೂಚನೆಯನ್ನು ಕೊಟ್ಟಿದ್ದಾರೆ. ಹಾಗೆ ಡಿಸೆಂಬರ್ ತಿಂಗಳಲ್ಲಿ, ನವೆಂಬರ್ ಮತ್ತು ಡಿಸೆಂಬರ್ ತಿಂಗಳಲ್ಲಿ ಹಾಟ್ ಮಿಕ್ಸ್ ಪ್ಲಾಂಟ್ ಬಿಟುಮಿನಸ್ ಪ್ರಾರಂಭ ಆಗುವಂತದ್ದು. ಅದಕ್ಕೆ ಮೊದಲಾಗಿ ಏನಾದ್ರೂ ನಮಗೆ ಕ್ರಮ ತಗೊಳ್ಳಿಕ್ಕೆ ಆಗ್ತದ ಅಂತ ಹೇಳುವಂತದನ್ನು ಅವರು ನಿರ್ಧಾರ ಮಾಡಿಕೊಂಡು ಯಾವ ರೀತಿ ಬೇರೆ ಟೆಕ್ನಿಕಲ್ ಇದನ್ನು ಯೂಸ್ ಮಾಡಿಕೊಂಡು ಅದನ್ನು ಮಾಡಬೇಕು. ತಕ್ಷಣ ಪುತ್ತೂರಿನ ಸಂಪೂರ್ಣ ನಗರಸಭೆ ವ್ಯಾಪ್ತಿಯಲ್ಲಿರ್ತಕ್ಕಂತಹ ರಸ್ತೆಗಳನ್ನು ಆದಷ್ಟು ಬೇಗ ಕೂಡಲೇ ಅದನ್ನು ರಿಪೇರಿ ಮಾಡುವಾಗ ಅದಕ್ಕೆ ಕ್ರಮ ತಗೊಳ್ಬೇಕಂತ ಹೇಳಿ ಈಗಾಗಲೇ ಅಧ್ಯಕ್ಷರ ಮೂಲಕ ಸೂಚನೆಯನ್ನು ಕೊಡುವಂತದ್ದು.